ಕೂಡ್ಲಿಗಿಯ ಚಿತಭಸ್ಮದಿಂದ ಹೊರಟು ವಾಲ್ಮೀಕಿ ಸರ್ಕಲನಿಂದ ಎಪಿಎಂಸಿಯವರೆಗೂ ಕಾಲ್ನಡಿಗೆ ಮೂಲಕ ಜಾಥಾ ಹೊರಟಿತು. ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ್ಲಿಗಿ ಘಟಕದಿಂದ ಕರೆದಿದ್ದ ಪ್ರತಿಭಟನೆಗೆ ಹಲವಾರು ಮುಖಂಡರು, ಸಂಘ ಸಂಸ್ಥೆಗಳು ಹಾಜರಿದ್ದರು. ಕೂಡ್ಲಿಗಿ ಹಿರೇಮಠದ ಪ್ರಶಾಂತ ಸಾಗರ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಮತ್ತು ಅವರ ಆಶೀರ್ವಾದದೊಂದಿಗೆ ಪ್ರತಿಭಟನೆ ಜರುಗಿತು. ಕೂಡ್ಲಿಗಿ ಎಪಿಎಂಸಿ ಪ್ರಾರಂಭವಾಗಿ ಬಹಳ ವರ್ಷಗಳ ಕಳೆದರೂ ಈ ಟೆಂಡರ್ ಪ್ರಕ್ರಿಯೆ ಪ್ರಾರಂಭಿಸಿದ ಇರುವುದರಿಂದ ಅತಿ ಶೀಘ್ರವಾಗಿ ಈ ಟೆಂಡರ್ ಪ್ರಕ್ರಿಯೆ ಪ್ರಾರಂಭಿಸಬೇಕೆಂದು ಚಳುವಳಿಗಾರರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಚಳುವಳಿಯ ನೇತೃತ್ವವನ್ನು ವಹಿಸಿದ ಕಾಟೇರ್ ಹಾಲೇಶ ಅವರು ಮಾತನಾಡಿ, ಅತಿ ಶೀಘ್ರದಲ್ಲಿ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಮಾಡದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಸೂರ್ಯ ಪಾಪಣ್ಣ ಮತ್ತು ಬಿಜೆಪಿ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಹುರುಳಿಹಾಲ್ ರೇವಣ್ಣ ಬಶೀರ್ ಸಾಬ್, ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾದ ಎಂ ಬಸವರಾಜ್ ಕಕ್ಕುಪ್ಪಿ, ಕೆಆರ್ಎಸ್ ಪಕ್ಷದ ಚೆನ್ನಕೇಶವ ಮತ್ತು ಸಂಗಡಿಗರು, ಸಮಾಜ ಸೇವಕಿ ಸ್ನೇಹ ಮತ್ತು ಅನೇಕ ಕಾರ್ಯಕರ್ತರು ಮತ್ತು ಕೆಆರ್ಎಸ್ ಪಕ್ಷ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಮುಖ ಮುಖಂಡರು ಹಾಜರಿದ್ದರು.
ಕೂಡ್ಲಿಗಿ ತಾಲೂಕಿನ ಎಲ್ಲ ವಿವಿಧ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕೂಡ್ಲಿಗಿ ಎಪಿಎಂಸಿಯನ್ನು, ಕೂಡ್ಲಿಗಿ ಎಪಿಎಂಸಿಯನ್ನು ದಲ್ಲಾಳಿಗಳ ವರ್ತನೆ, ದಲ್ಲಾಳಿಗಳ ವರ್ತನೆ, ಕೂಡ್ಲಿಗಿ ತಾಲೂಕಿನ ದಲ್ಲಾಳಿಗಳ ವರ್ತನೆ, ರೈತರ ಶೋಷಣೆ, ರೈತರ ಶೋಷಣೆ, ರೈತರ ಶೋಷಣೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಪಿಎಂಸಿಯನ್ನು ಅತಿ ಶೀಘ್ರದಲ್ಲಿ ಎಪಿಎಂಸಿಯನ್ನು ಎರಡು ಸಲ ಹೇಳ್ರಿ. ಅತಿ ಶೀಘ್ರದಲ್ಲಿ ಎಪಿಎಂಸಿಯನ್ನು ಕೂಡ್ಲಿಗಿ ತಾಲೂಕಿನ ವಿವಿಧ ಸಂಘಟನೆಗಳ ಹೋರಾಟಕ್ಕೆ, ಕೂಡ್ಲಿಗಿ ತಾಲೂಕಿನ ವಿವಿಧ ಸಂಘಟನೆಗಳ ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಪಿಎಂಸಿಯನ್ನು, ಎಪಿಎಂಸಿಯನ್ನು ದಲ್ಲಾಳಿಗಳ ವರ್ತನೆಯನ್ನು, ದಲ್ಲಾಳಿಗಳ ವರ್ತನೆ.